Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಒಂದು ನಮ್ಮ ಅತ್ತೆ ಇದ್ದಾರಲ್ಲ, ನಮ್ಮ ಅತ್ತೆ ಚಿಕ್ಕಮ್ಮನ ಮಗ ಅವ್ರ ಮನೆದು ಗೃಹ ಪ್ರವೇಶ ಇತ್ತು, ಅದಕ್ಕೆ ಹೋಗಿ ಬಂದೆ. ಅದರದ್ದು ಕ್ಲಿಪ್ಪಿಂಗ್ ಎಲ್ಲ ತಗೊಂಡಿದ್ದೆ. ನಂಗೆ ಹೋಗ್ತಾ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಲೇಟ್ ಆಯಿತು ಅಂತ ಹಾಗೆ ಹೋದೆ. ಅದರದ್ದೆಲ್ಲ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೆಗೆದಿದ್ದೆ, ಅದನ್ನ ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬನ್ನಿ ನೋಡಿ, ಇದೇ ಮನೆ ಚೆನ್ನಾಗಿ ಕಟ್ಟಿದ್ದಾರೆ. ಮನೆಯೂ ಅಷ್ಟೇ, ಡೆಕೋರೇಷನ್ನು ಅಷ್ಟೇ, ಗೃಹ ಪ್ರವೇಶಕ್ಕಾಗಿ ಚೆನ್ನಾಗಿ ಮಾಡಿದರು. ಮಾವಿನ ಎಲೆ ತೋರಣ ಎಲ್ಲ ಹಾಕಿ ಚೆನ್ನಾಗಿ ಅದರ ಮಧ್ಯೆ ಹೂವನ್ನೆಲ್ಲ ಹಾಕಿ ಚೆನ್ನಾಗಿದೆ. ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಇವಾಗ ಸತ್ಯನಾರಾಯಣ ಪೂಜೆ ಮಾಡ್ತಾಯಿದ್ರು ಎದುರುಗಡೆ ಹಾಲಲ್ಲಿ. ಅದಕ್ಕೆ ಅವರು ಚಿಕ್ಕಮ್ಮ ಮತ್ತು ಮಾವ ಕೂತಿದ್ದಾರೆ. ಸತ್ಯನಾರಾಯಣ ಪೂಜೆ ಅದು ನೋಡೋದು, ಕೇಳೋದು, ಕತೆ ಕೇಳೋದು ಅದೇನೋ ಒಂಥರ ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು. ಹಾಗೆ ನೋಡಿ, ಈ ಕಡೆ ಇಲ್ಲಿಬ್ಬರು ಕೂತಿದ್ದಾರಲ್ಲ, ಇವ್ರದ್ದೇ ಮನೆ ಅದು. ಅಣ್ಣ ತಮ್ಮ ಇವರಿಬ್ಬರು, ಅವರಿಬ್ಬರು ಸೇರಿ ಮನೆ ಕಟ್ಟಿರೋದು. ಇಲ್ಲೂ ಅಷ್ಟೇ ಅಡುಗೆ ಮನೆಯಲ್ಲಿ ಒಂದು ಹೋಮ ಹಾಕ್ತಾಯಿದ್ರು. ಇದು ಅಲ್ಲೇ ಅಡುಗೆ ಮನೆ. ಈ ಕಡೆ ಒಂದು ಸಿಂಪಲ್ಲಾಗಿ ದೇವ್ರ ಕೋಣೆ ಮಾಡಿದ್ದಾರೆ. ಅದಕ್ಕೂ ಅಷ್ಟೇ ಚೆನ್ನಾಗಿದೆ, ಸಿಂಪಲ್ಲಾಗಿ ಮಾಡಿದ್ರು ಚೆನ್ನಾಗಿದೆ. ಹಾಗೆ ಈ ಕಡೆ ಬಂದರೆ ಒಂದು ರೂಮಲ್ಲಿ ಒಂದು ರಂಗೋಲಿ ಹಾಕಿದರು ಭಟ್ರು. ಚೆನ್ನಾಗಿ ಭಟ್ರು ರಂಗೋಲಿ ಚೆನ್ನಾಗಿ ಹಾಕ್ತಾರೆ, ಎಲ್ಲ ಚೆನ್ನಾಗಾಗಿತ್ತು. ಹಾಗೆ ಎಲ್ಲ ಕೂತ್ಕೊಂಡಿದ್ದಾರೆ, ಸತ್ಯನಾರಾಯಣ ಪೂಜೆ ಕತೆ ಕೇಳ್ತಾ ಎಲ್ಲ ಕೂತಿದ್ರು. ಹಾಗೆ ಹೊರಗಡೆ ಬಂದರೆ ಇಲ್ಲೊಂದು ಸ್ವಲ್ಪ ಜನ ಇದ್ದರು. ಸೆಕೆ ಅಲ್ವಾ, ಒಳಗೆ ಕೂರೋದಕ್ಕೆ ಆಗಲ್ಲ. ಹಾಗಾಗಿ ಎಲ್ಲ ಸ್ವಲ್ಪ ಜನ ಒಳಗೆ ಹೋಗಿ ಹೊರಗೆ ಬಂದು ಇಲ್ಲಿ ಕೂತಿದ್ದಾರೆ. ಇವರೆಲ್ಲ ನಮ್ಮ ಫ್ಯಾಮಿಲಿ, ನಮ್ಮ ಗಂಡನ ಮನೆ ಕಡೆ ಫ್ಯಾಮಿಲಿ. ನಮ್ಮ ಅತ್ತೆ ಕೂತಿದ್ದಾರೆ ನೋಡಿ. ನನ್ನ ಮಗಳನ್ನ ಒಬ್ಬರಲ್ಲ ಒಬ್ಬರು ಒಬ್ಬರಲ್ಲ ಒಬ್ಬರು ಎತ್ಕೋತಾನೆ ಇದ್ದರು. ಅವಳಿಗೆ ಅವಳು ಎಲ್ಲರ ಕೈಗೂ ಹೋಗ್ತಾಳೆ, ಇವಾಗ ಗೊತ್ತಾಗಲ್ವಲ್ಲ, ಎಲ್ಲರ ಕೈಗೂ ಹೋಗ್ತಾಳೆ. ಹಾಗಾಗಿ ಎಲ್ಲರೂ ಎತ್ಕೊಳ್ತಾ ಇದ್ದರು. ನಾನು ನೋಡಿ ಈ ಸೀರೆ ವೇರ್ ಮಾಡಿದ್ದೆ, ಚೆನ್ನಾಗಿ ಕಾಣ್ತೀನಿ ಕಾಮೆಂಟ್ ಮಾಡಿ. ಇವರೆಲ್ಲ ನೋಡಿ ಎಲ್ಲ ಮಾತಾಡ್ತಾ ಏನೋ ಒಂಥರ ಖುಷಿ. ಗೃಹ ಪ್ರವೇಶ ಮದುವೆ ಮನೆ ಎಲ್ಲ ಆದರೆ ಏನೋ ಒಂಥರ ಎಲ್ಲರೂ ಮಾತಾಡ್ಬೋದು, ಜೊತೆಯಲ್ಲೇ ಇರ್ಬೋದು. ಹಾಗೆ ಇದು ಒಂದು ಹುಲ್ಲಿಂದ ಮಾಡಿದರು, ಅದು ಎಂಥ ಹೆಸರು ನೆನಪೋಯ್ತು ನನಗೆ, ಅದು ಚೆನ್ನಾಗಿತ್ತು, ಅದನ್ನೇ ಹಾಗೆ ವೀಡಿಯೋ ಮಾಡಿಕೊಂಡೆ. ಇದು ಕಬೋರ್ಡ್ ಮಾಡಿದ್ದಾರೆ ರೂಮಿಗೆ, ಎಲ್ಲ ಫುಲ್ಲು ದೊಡ್ಡದಾಗಿದೆ ಕಬೋರ್ಡೆಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಒಟ್ಟಿನಲ್ಲಿ ಸೂಪರಾಗಿದೆ ಮನೆ ಅಂತೂ, ಅಷ್ಟೊಂದು ಹೇಳ್ಬೋದು. ಹಾಗೆ ಈ ಕಡೆ ಎಲ್ಲ ಕ್ಲೀನಿಂಗ್ ನಡೀತಾ ಇದೆ ಇವಾಗ.
ಅಲ್ಲೆಲ್ಲ ಗೃಹ ಪ್ರವೇಶ ಮಾಡಿದ ಮೇಲೆ ಹಾಗೆ ಅಲ್ವಾ, ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾರೆ ಒಂದು ಕಡೆಯಿಂದ. ಹಾಗೆ ನಾನು ಒಳಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೋತಾ ಇದ್ದೆ. ಎಲ್ಲ ಹಾಗಾಗೆ ಇದೆ ನೋಡಿ ರೂಮಲ್ಲೇ. ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದರು ನಾನು ಬರೋಷ್ಟೊತ್ತಿಗೆ. ಓಕೆ, ನೋಡಿದ್ರಲ್ವ, ಗೃಹ ಪ್ರವೇಶಕ್ಕೆ ಹೋಗಿ ಬಂದೆ. ಎಲ್ಲ ಚೆನ್ನಾಗಿತ್ತು ಮಾತ್ರ. ತುಂಬ ಸೆಕೆ, ಅದೇ ಒಂದು ಸಮಸ್ಯೆ ಸೆಕೆ. ಪಾಪನ ಕರ್ಕೊಂಡು ಹೋಗಿದ್ದೆ, ನನ್ನ ಮಗಳನ್ನ, ನನ್ನ ಮಗನೂ ಕರ್ಕೊಂಡು ಹೋಗಿದ್ದೆ. ಅವನಲ್ಲೇ ಇರ್ತೀನಿ ಅಂದ, ನಮ್ಮ ಗಂಡನ ಮನೇಲೇ ಇರ್ತೀನಿ ಅಂದ. ನಾನು ಇಲ್ಲಿ ನಾಳೆ, ನಾನು ಇಷ್ಟು ದಿನ ವೀಡಿಯೋ ಹಾಕದೇ ಇರೋ ಕಾರಣನೇ ಅದು, ನಮ್ಮ ಅಜ್ಜ ತೀರ್ಕೊಂಡಿದ್ರು. ಆವಾಗ ನಾಳೆಗೆ 11 ದಿನ ಅದು ಕಾರ್ಯ ಮಾಡ್ತಾರೆ. ಅಲ್ಲಿ ಅಜ್ಜಿ ಮನೆಗೆ ಹೋಗ್ಬೇಕು, ನಮ್ಮ ಅಜ್ಜಿ ಮನೆಗೆ. ಹಾಗಾಗಿ ನಾನು ವಾಪಸ್ ಬಂದೆ, ಇಲ್ಲಾಂದರೆ ನಾನು ಅಲ್ಲೇ ಗಂಡನ ಮನೆಗೆ ಹೋಗ್ತಿದ್ದೆ. ಹಾಗಾಗಿ ಇವಾಗ ನಾನು ಆಟೋ ಮಾಡಿಸ್ಕೊಂಡು ಇಲ್ಲಿಗೆ ಬಂದೆ, ಮಗಳನ್ನ ಕರ್ಕೊಂಡು. ಮಗ ಅಲ್ಲೇ ಇರ್ತೀನಿ ಅಂದ. ಇರಲಿ, ನಾಳೆ ಒಂದೇ ದಿನ, ನಾಡಿದ್ದು ಹೋಗ್ತೀನಿ ನಾನು ಅಲ್ಲಿಗೆ ಗಂಡನ ಮನೆಗೆ, ಹಾಗಾಗಿ ಇರಲಿ ಅಂತ ನಾನು ಸುಮ್ಮನಾದೆ. ಇವಾಗ ಅವಳಿಗೂ ಅಷ್ಟೇ, ಎಲ್ಲರೂ ಪಾಪು ಮಕ್ಕಳಂದಮೇಲೆ ಎಲ್ಲರಿಗೂ ಇಷ್ಟನೇ, ಯಾರು ಇಷ್ಟಪಡಲ್ಲ ಅಲ್ವಾ ಮಕ್ಕಳಂದರೆ ಎಲ್ಲರೂ ಆಲ್ಮೋಸ್ಟ್ ಇಷ್ಟಪಡ್ತಾರೆ. ಹಾಗಾಗಿ ಎಲ್ಲರೂ ಅವಳನ್ನ ಎತ್ಕೊಂಡು ಎತ್ಕೊಂಡು ಅವಳಿಗೆ ಸೆಕೆಯಾಗಿ ಫುಲ್ಲು ಸೆಕೆ ಅಲ್ವಾ, ಹಾಗಾಗಿ ಇವಾಗ ಒಂದು ಚಾಪೆ ಹಾಸಿ ಸುಮ್ಮನೆ ಆಟ ಆಡಲಿ ಅಂತೇಳಿ ಬಿಟ್ಟಿದ್ದೀನಿ ಅವಳಿಗೆ. ಆಟ ಆಡ್ತಿದ್ದಾಳೆ ಅಲ್ಲ ಮಗಳು? ಇಲ್ಲ ನೋಡಿ ನನ್ನ ಮಗಳು ಆಟ ಆಡ್ತಿದ್ದೀರಿ, ಆಟ ಆಡ್ತಿದ್ದೀರಿ ನೀವು, ಆಟ ಆಡ್ತಿದ್ದೀರಿ, ಹೌದಾ, ಆಟ ಆಡ್ತಿದ್ದೀರಾ? ಖುಷಿ ನನ್ನ ಮಗಳಿಗೆ. ಸೆಕೆ ಆಗಿದ್ರಿಂದ ಫ್ಯಾನ್ ಹಾಕ್ಕೊಂಡೇ ಇರಬೇಕು, ಇಲ್ಲ ಅಂದರೆ ಅವಳು ಅಳ್ತಾಳೆ. ಅದು ಅಭ್ಯಾಸ ಆಗಿಬಿಟ್ಟಿದೆ ಅವಳಿಗೆ, ಫ್ಯಾನ್ ಹಾಕಿ ಮಲಗಿಸಿ ಅಭ್ಯಾಸ ಆಗಿದೆ. ಹಾಗಾಗಿ ಫ್ಯಾನ್ ಹಾಕ್ಕೊಂಡೇ ಇರ್ಬೇಕು ಇವಾಗ. ಫ್ಯಾನ್ ಹಾಕಿದ್ರೆ ಒಳ್ಳೆ ನಿದ್ರೆ ಮಾಡ್ತಾಳೆ ಚೆನ್ನಾಗಿ, ಇಲ್ಲ ಅಂದರೆ ಇಲ್ಲ. ಅದು ಈ ಸ್ಲ್ಯಾಬ್ ಮನೆಯಲ್ಲಿ ಫ್ಯಾನ್ ಹಾಕದೇ ಇದ್ದರೆ ಫ್ಯಾನ್ ಕೂಡ ಸ್ವಲ್ಪ ಹೊತ್ತಾದರೆ ಬಿಸಿ ಗಾಳಿನೇ ಬರುತ್ತೆ, ಅಷ್ಟು ಸೆಕೆ ಇವಾಗ. ಇವತ್ತಿನ ಅದೇ ಗೃಹ ಪ್ರವೇಶದ ವಿಡಿಯೋ ಇವತ್ತು ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದರು ಕೂಡ, ಖುಷಿ ಆಯಿತು. ನಮ್ಮ ರಿಲೇಷನ್ನೇ ಅಲ್ವಾ, ಏನಾದರೂ ಹೀಗೆ ಗೃಹ ಪ್ರವೇಶ ಆಗಿದ್ದಾಗ ಮನೆಯೆಲ್ಲ ಮಾಡಿದಾಗ ನಮಗೆ ಏನೋ ಒಂಥರ ಖುಷಿನೇ, ನಮ್ಮವರು ಅಂತ ನಮಗೇನೋ ಒಂಥರ ಖುಷಿ ಇರುತ್ತೆ. ಹಾಗಾಗಿ ಖುಷಿ ಆಯಿತು ಹೋಗಿ ಬಂದಿದ್ದು. ನಾನು ಅದೇ ಇವತ್ತು ಅಲ್ಲಿಗೆ ಹೋಗಲೇಬೇಕಂತ ಅಂದ್ಕೊಂಡಿದ್ದೆ, ಹೋದೆ. ನನ್ನ ಮಗಳು ಬಟ್ಟೆ ಸಿಕ್ಕಿದ್ರೆ ಸಾಕು ಅದನ್ನೇ ಬಾಯಿಗೆ ಹಾಕ್ಕೋತಾಳೆ, ಅದೊಂದು ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾಳೆ ಇವಾಗ. ಓಕೆ, ಗೃಹ ಪ್ರವೇಶದ ವಿಡಿಯೋ ನೋಡಿದ್ರಲ್ವ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವಾಗ ಮನೆಗೆ ಬಂದಿದ್ದೀನಿ, ಗಂಟೆ 6 ಹೊತ್ತಾಯಿತು. ಬರ್ತಾನೆ ನಾನು 5:30 ಆಯಿತು, 5:30 5:45 ಆಗಿತ್ತು, ಇವಾಗ 6 ಹೊತ್ತಾಯಿತು.
ಇವಾಗ ನೋಡಬೇಕು ಎಂತ ಅಮ್ಮ ಮನೇಲಿ ಇದ್ರಲ್ಲ ಎಂಥಾರು ಸಾಂಬಾರು ಮಾಡಿರ್ತಾರೆ. ನಾನಿನ್ನೂ ಒಳಗೆ ಹೋಗಿಲ್ಲ, ಸಾಂಬಾರೆಲ್ಲ ಮಾಡಿರ್ತಾರೆ. ನನ್ನ ಮಗಳಿಗೆ ಸ್ವಲ್ಪ ಊಟ ಮಾಡಿಸ್ಬೇಕು, ಮಧ್ಯಾಹ್ನ ಅಲ್ಲಿ ಊಟ ಮಾಡಿಸಿದ್ದೀನಿ, ಇಲ್ಲಿ ಇವಾಗ ನೋಡಬೇಕು ಎಂತ ಮಾಡ್ತಾಳೆ ಅಂತ. ಅಪ್ಪ ಅಮ್ಮ ಸೌದೆ ಸರಿತಾ ಇದ್ದಾರೆ, ಮಳೆಗಾಲಕ್ಕೆ ಸೌದೆ ಬೇಕಲ್ಲ, ಸೌದೆ ಎಲ್ಲ ಸರ್ಕೋತಾ ಇದ್ದಾರೆ ಇವಾಗ. ಅದೇ ಹೋಳಿಗೆ ಎಲ್ಲ ಮಾಡಿದರು ಗೃಹಪ್ರವೇಶದಲ್ಲಿ. ಹೋಳಿಗೆ, ಹಣ್ಣಿನ, ಅದಕ್ಕೆ ಹಣ್ಣಿನ ರಸ ಏನೋ ಥರ ಮಾಡಿದರು, ಚೆನ್ನಾಗಿತ್ತು. ಹೇ ಹೇ, ನನ್ನ ಮಗಳಿಗೆ ಖುಷಿ ಏನೋ ಒಂಥರ, ಮನೆಗೆ ಬಂದ್ವಲ್ಲ ಖುಷಿ ಖುಷಿ ಅವಳಿಗೆ ಖುಷಿ ಅಲ್ಲ ಮಗನೇ. ಎಲ್ಲೂ ಕರ್ಕೊಂಡು ಹೋಗ್ತಿರ್ಲಿಲ್ಲ ನಾನು, ಇದೇ ಫಸ್ಟ್ ಫಂಕ್ಷನಿಗಂತ ಅವಳನ್ನ ಕರ್ಕೊಂಡು ಹೋಗಿದ್ದಿದ್ದೆ ಫಸ್ಟು. ಯಾಕಂದ್ರೆ ಮತ್ತೇನೂ ಇಲ್ಲ, ಮಕ್ಕಳು ಹೆಚ್ಚು ಥರ ರಚ್ಚೆ ಮಾಡ್ತಾರೆ ಅಂತ ಅಷ್ಟೇ. ಇನ್ನು ಸಣ್ಣವಳಲ್ಲ, ಇನ್ನೊಂದು ಸ್ವಲ್ಪ ದೊಡ್ಡವಳಾದರೆ ಎಲ್ಲ ಕಡೆ ಕರ್ಕೊಂಡು ಹೋಗ್ಬೋದು. ಇವತ್ತು ಕರ್ಕೊಂಡು ಹೋಗಲೇಬೇಕಿತ್ತು, ಹೋದೆ. ಎಲ್ಲರೂ ಅಂದರೆ ನನಗೆ ಹತ್ತಿರ ಇದ್ದರೆ ನಾನು ಅಮ್ಮನ ಹತ್ರ ಬಿಟ್ಟು, ಅಥವಾ ಅಲ್ಲಿದ್ದರೆ ಅತ್ತೆ ಹತ್ರ ಬಿಟ್ಟು ಪಟ್ಟ ಹೋಗಿ ಪಟ್ಟ ಬರ್ತೀನಿ. ಇವತ್ತು ಅಲ್ಲಿ ಸ್ವಲ್ಪ ದೂರನೇ ಅಲ್ಲ, ಅದು ಕರ್ಕೊಂಡು ಹೋಗಲೇಬೇಕು ಎಲ್ಲರೂ, ನಮ್ಮವರೆಲ್ಲ. ಅವರಿಗೂ ಆಸೆ ಇರುತ್ತೆ ಮಗುನೆಲ್ಲ ನೋಡಬೇಕು ಅಂತ. ಅತ್ತೆ ಮಾವನೂ ಅಷ್ಟೇ, ಅವರಿಗೂ ಒಂದು ಆಸೆ ಇರುತ್ತೆ ಮಗುನ ನೋಡಬೇಕು ಅಂತ. ಹಾಗಾಗಿ ಕರ್ಕೊಂಡು ಹೋಗಿದ್ದೆ. ಇವಾಗ ಬಂದ್ವಿ ಮನೆಗೆ. ಮತ್ತೆ ನಾಳೆ ಅಲ್ಲಿ ಅಜ್ಜನ ಮನೆಗೆ ಹೋಗಬೇಕು. ಅಜ್ಜಿ ಅಜ್ಜನ ಮನೆ. ಅಜ್ಜಿ ಅಜ್ಜ ಇಬ್ಬರೂ ಇಲ್ಲ. ಅಜ್ಜಿ ತೀರೋಗಿ ಒಂದು 9 ತಿಂಗಳಾಯಿತು. ಇವಾಗ ಅಜ್ಜನೂ ತೀರೋದ್ರು, ನಾಳೆಗೆ 11 ದಿನ ಆಗುತ್ತೆ. ಅಜ್ಜಿ ಅಜ್ಜ ಅಂದರೆ ಎಲ್ಲರಿಗೂ ಏನೋ ಒಂಥರ ಫೀಲಿಂಗ್, ಸೆಂಟಿಮೆಂಟ್ ಜಾಸ್ತಿ ಇರುತ್ತೆ. ಯಾಕಂದರೆ ನಾವು ರಜಕ್ಕೆ, ನಮಗೆ ಸ್ಕೂಲ್ ರಜೆ ಇದ್ದಾಗೆಲ್ಲ ಅಜ್ಜಿ ಅಜ್ಜನ ಮನೇಲೇ ಇರ್ತಿದ್ವಿ. ಅದೇನೋ ಒಂಥರ ಸೆಂಟಿಮೆಂಟ್ ಅಜ್ಜಿ ಅಜ್ಜನ ಮೇಲೆ. ಅವರೇ ತುಂಬ ಪ್ರೀತಿ ತೋರಿಸೋದು ಜಾಸ್ತಿ ಅಜ್ಜಿ ಅಜ್ಜ. ಮೊಮ್ಮಕ್ಕಳು ಅಂದರೆ ಅಜ್ಜಿ ಅಜ್ಜ, ಎಲ್ಲ ಅಜ್ಜಿ ಅಜ್ಜನಿಗೂ ಅಷ್ಟೇ ಮೊಮ್ಮಕ್ಕಳು ಅಂದರೆ ಏನೋ ಒಂಥರ ಪ್ರೀತಿ ಜಾಸ್ತಿ. ನಮ್ಮ ಅಜ್ಜಿ ಅಜ್ಜನೂ ಹಾಗೆ ತುಂಬ ಪ್ರೀತಿ ಮಾಡ್ತಿದ್ರು. ಏನು ಮಾಡೋಕ್ಕಾಗಲ್ಲ, ವಯಸ್ಸಾಯಿತು, ವಯಸ್ಸಾದ ಮೇಲೆ ಎಲ್ಲರೂ ಹೋಗೋದೆ ಅಷ್ಟೇ. ಬೇಜಾರಾಯಿತು ಮೊನ್ನೆ ಅಜ್ಜ ಸಡನ್ನಾಗಿ ಹಾಗಾದಾಗ ಸ್ವಲ್ಪ ಬೇಜಾರಾಯಿತು. ಅಜ್ಜಿನಾದರೂ ಒಂದು 3 ವರ್ಷ ಅವರು ಎದ್ದು ಓಡಾಡ್ತಿರ್ಲಿಲ್ಲ. ಅಜ್ಜ ಸಡನ್ನಾಗಿ ಹೀಗಾಯಿತು, ಉಪ್ಸ ಇತ್ತು, ಉಪ್ಸ ಜಾಸ್ತಿ ಆಗಿತ್ತು. ಹಾಗಾಗಿ ಅಜ್ಜನೂ ತೀರ್ಕೊಂಡ್ರು. ಏನು ಮಾಡೋಕ್ಕಾಗುತ್ತೆ ಅಲ್ವಾ. ಅದೇ ನಾಳೆ 11 ದಿನದ ಕಾರ್ಯ ಇದೆ, ಅಲ್ಲಿಗೆ ಹೋಗಬೇಕು. ಅದಕ್ಕೆ ನನಗೆ ವೀಡಿಯೋನೂ ಹಾಕಲಿಲ್ಲ ನಾನು, ಒಂದು ವಾರನೇ ಆಯಿತೇನೋ ವೀಡಿಯೋ ಎಂಥದ್ದು ಮಾಡಲಿಲ್ಲ.
ಇದೇ ಇವತ್ತು ಹೋಗಿದ್ನಲ್ವ, ಅದೇ ಸ್ವಲ್ಪ ಸ್ವಲ್ಪ ವೀಡಿಯೋ ಇತ್ತು, ಅದನ್ನೇ ಆ್ಯಡ್ ಮಾಡಿ ಹಾಕ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಮೇಡಮ್ ಮಗನೇ. ನನ್ನ ಮಗಳು ಬಾಯ್ ಮಾಡ್ತಾಳೆ, ಇನ್ನೊಂದು ಸ್ವಲ್ಪ ಟೈಮ್ ನನ್ನ ಮಗಳು ಬಾಯ್ ಮಾಡ್ತಾಳೆ ನನ್ನ ಮಗನೇ. ಓಕೆ ಬಾಯ್ ಫ್ರೆಂಡ್ಸ್, ವಿಡಿಯೋನ ಎಂಡ್ ಮಾಡ್ತೀನಿ.